ಸಾತ್ವಿ ಹತ್ಯೆಗೈದ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕು. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ ಯುವತಿ ಸ್ವಾತಿ ರಮೇಶ್ ಬ್ಯಾಡಗಿ ಇವಳನ್ನ ಹತ್ಯೆಗೈದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಮತ್ತು ಮೃತಳ ಕುಟುಂಬಕ್ಕೆ ಸೂಕ್ತ ನ್ಯಾಯವನ್ನ ನೀಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಬೆಳಗಾವಿ ಜಿಲ್ಲೆ ರಾಮದುರ್ಗದ ಘಟಕದ ವತಿಯಿಂದ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದರು. ದಿನಾಂಕ 2-4-2025ರಂದು ಜರುಗಲಿರುವ ಶ್ರೀ ದೇವರ ದಾಸಿಮಯ್ಯನವರ ಜಯಂತ್ಯುತ್ಸವದ ಅಂಗವಾಗಿ ನೇಕಾರರ ಪೂರ್ವಭಾವಿ ಸಭೆ ಕರೆಯುವಂತೆ ತಹಶೀಲ್ದಾರ್ ರಾಮದುರ್ಗ ಇವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನ್ಯಾಯವಾದಿ ಶ್ರೀನಿವಾಸ ಕುರುಡಗಿ ಮಾತನಾಡಿ, ಆರೋಪಿಗಳಾದ ನಯಾಜ್, ಇಮಾಮ್ ಸಾಬ್ ಬೆನ್ನಿಗಿರಿ, ವಿನಾಯಕ್ ಪೂಜಾರ್ ಮತ್ತು ದುರ್ಗಾಚಾರಿ ಬಡಿಗೇರ್ ಇವರೆಲ್ಲರನ್ನ ಸೇರಿ ಸ್ವಾತಿ ಕುತ್ತಿಗೆಗೆ ಟವೆಲ್ ಬಿಗಿದು ಕೊಲೆ ಮಾಡಿ ಕುಸುಗಟ್ಟಿ ನಂದಿಗುಡಿ ಬಳಿಗಿರುವ ಸೇತುವೆಯಿಂದ ತುಂಗಭದ್ರಾ ನದಿಗೆ ಎಸೆದ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಿ ಸರ್ಕಾರ ಮೃತರ ಕುಟುಂಬಕ್ಕೆ ಸೂಕ್ತ ಪರಿಹಾರ ಮತ್ತು ನ್ಯಾಯವನ್ನು ದೊರಕಿಸಿಕೊಡುವಂತೆ ಹಾಗೂ ಪ್ರಕರಣದ ತನಿಖೆಯನ್ನ ಎನ್ಐಗೆ ಒಪ್ಪಿಸಬೇಕೆಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ದೇವಾಂಗ ಸಂಘದ ಉಪಾಧ್ಯಕ್ಷರಾದ ಶಂಕರಣ್ಣ ಮುರುಡಿ, ಒಕ್ಕೂಟದ ತಾಲೂಕು ಅಧ್ಯಕ್ಷರಾದ ನಾರಾಯಣ ಹುಲಿ, ಸಮಾಜದ ಅಧ್ಯಕ್ಷರಾದ ನಾರಾಯಣಪ್ಪ ಬೆನ್ನೂರ್, ವಿಠ್ಠಲ್ ಮುರುಡಿ, ಕೆಎಸ್ ಸುಳಿಬಾವಿ, ಪ್ರಧಾನ ಕಾರ್ಯದರ್ಶಿಗಳಾದ ವಿನೋದ್ ಕರ್ದಿನ್, ಗಣಪತಿ ಮುಖ್ಯನವರ್, ಮಾರುತಿ ಗಿಡ್ನಂದಿ, ಆರ್ಪಿ ಪಾಟೀಲ್, ಲಕ್ಕಪ್ಪ ಮುರುಡಿ, ಈರಣ್ಣ ಕಡ್ಡಿ, ವಿಷ್ಣು ಸುಳಿಬಾವಿ, ತಿಮ್ಮಣ್ಣ ಸುಳಿಕೇರಿ, ಆರ್ಜಿ ಬಸರಗಿ, ಪ್ರಕಾಶ್ ಸುಳಿಬಾವಿ, ಎಐ ರಾಮದುರ್ಗ, ಪುರಸಭೆ ಸದಸ್ಯರಾದ ಎಸ್ಎಂ ಬೆಣ್ಣೂರ್, ಎಸ್ಪಿ ಹೊಸಮನಿ, ಖಜಾಂಚಿಗಳಾದ ಸುರೇಶ್ ಬಲ್ಕುಂದಿ, ವಿಷ್ಣು ಬಲ್ಕುಂದಿ, ಪುಂಡ್ಲಿಕ್ ಹೊಡಕನ್ನವರ್, ಆನಂದ್ ಆರಿ, ಎಸ್ಎಂ ಪಾಟೀಲ್, ಜಿಎಸ್ ಇಟ್ನಾಳ್, ರವಿ ಕರಡಿಗುಡ್ಡ, ಎಲ್ಎನ್ ಗುದ್ಗಾಪುರ್, ರವಿ ಬಸರಗಿ ಹಾಗೂ ಇನ್ನೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.